N P news.
M P news.
N P news channel.
Social ಮೀಡಿಯಾದ ಇನಿತ ಈ ಯುಗೊಟು ಇನಿ ಪ್ರಚಾರ ಪನ್ಪುನ ಬಾರಿ ಪ್ರಾಮುಖ್ಯವಾದುಂಡು ನಮ್ಮ ಸಮಾಜೋಡು.
ಈ ಮಧ್ಯೋಡು ಒಂಜಿ ಮಾಧ್ಯಮ ಒಂದು ರಂಗೋಯ್ತ ಬೈದನಿತ್ತೆ.
ಕಾರ್ಕಳದಲ್ಲಿ ನೂತನವಾಗಿ ಆರಂಭ ಆಗ್ತಾ ಇರುವಂಥ ಎನ್ ಪಿ ನ್ಯೂಸ್ ಚಾನಲ್ಗೆ ನಾನು ಶುಭವನ್ನು ಕೋರ್ತೇನೆ. ಆ, ಸಮಾಜದ ಹತ್ತು ಹಲವು ಒಳ್ಳೆಯ ಸುದ್ದಿಗಳನ್ನು ಜನರಿಗೆ ಆ, ಸರಿಯಾದ ಸಮಯಕ್ಕೆ ತಿಳಿಸುವಂಥ, ತನ್ಮೂಲಕ ಜಾಗೃತಿ ಮಾಡುವಂಥ ಕಾರ್ಯವನ್ನು ಎನ್ ಪಿ ನ್ಯೂಸ್ ಚಾನೆಲ್ ಮಾಡಲಿ.
ನನಾತ್ ಜನಕ್ ಓಲಾಂಡ ಕುಲ್ದಿತ್ತಿನ ಜನಕ್ ಲೈವ್ ಮುಖಾಂತರ ಆವಡ್, ನಮ್ಮನ್ನ ಯೂಟ್ಯೂಬ್ ಮುಖಾಂತರ ಆವಡ್, ಈ ಚಾನಲ್ ಮುಖಾಂತರ ಆವಡ್ ತೂಪುನ ಅವಕಾಶನ ಮಲ್ತು ಕೊರಡು.
ಮೀಡಿಯಾ ಪನ್ಪಿನವು ಬಾರಿ ಒಂಜಿ ಸಮಾಜದ ಒಂಜಿ ಶ್ರೇಷ್ಠ ಅಂಗವಾದ ಬೊಕ್ಕ ಒಂಜಿ ಪವಿತ್ರ ಅಂಗವಾದ ಕಾರ್ಯ ಮಲ್ತಂಡ ಒಂಜಿ ಎಡ್ಡೆ ಸಮಾಜ ನಿರ್ಮಾಣ ಆಪುಂಡಿಗೆ. ಆ ನಿಲೆಟ್ ಎಂಕಲ್ನ ಎಂ ಪಿ ನ್ಯೂಸ್ ಪನ್ಪಿನ ಒಂಜಿ ಹೊಸ ಚಾನಲ್ ಐತೆ ಆ, ಕಾರ್ಯ ಬರೊಂದುಂಡು.
ಅಂಚ ಎನ್ ಪಿ ಮೀಡಿಯಾ ಪನ್ಪುನ ಒಂಜಿ ಸಂಸ್ಥೆ ಕಾರ್ಲದ ಪೊಸತ್ ಪ್ರಾರಂಭ ಆತುಂಡು.
ಆ, ಕಾರ್ಕಳಕ್ಕೆ ಹೊಸ ದಿಕ್ಕನ್ನು ಕೊಡುವಂಥ ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡಲಿ.
ಎನ್ ಪಿ ದಾಕಲ್ನ ಬೇತೆ ಬೇತೆ ಪ್ರಾಜೆಕ್ಟ್ ಪೂರ ಉಲ್ಲ. ಜೋಡಸ್ ಡಕ್ಲ ಒಂಜಿ ಪ್ರಿಂಟಿಂಗ್ ದೇಟ್ಲ ಎಡ್ಡೆ ಪುದರ್ಗೆ ತೊಂದರೆ, ಬೇತೆ ಬೇತೆ ಬಿಸ್ನೆಸ್ ಮಾತ ಉಲ್ಲೆರ್. ಮಾತ ಸಾರ್ವಜನಿಕ ಬಂಧುಲು ಯಾಕಲ್ನ ಕಾರ್ಯಕ್ರಮ ಮಾತ ಇತ್ತಿನ ನಂಡ ಈ ಎನ್ ಪಿ ನ್ಯೂಸ್ ಮುಖಾಂತರ ನಿಗಲ ಕಾರ್ಯಕ್ರಮ ಜಗತ್ತಿಗೆ ಇಡೀ ವರ್ಣನೆ ಆಪಿಲಕ್ಕ ಬೊಕ್ಕ ಬಿತ್ತರ ಆಪಿಲಕ್ಕ ನಿಗುಲ್ಲ ಸಹಕಾರ ಕೊರ್ಲೆ.
ಎನ್ ಪಿ ನ್ಯೂಸ್ ಚಾನೆಲ್ನ ಎಲ್ಲ ಬಳಗಕ್ಕೆ ನಾನು ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಎನ್ ಪಿ ಮೀಡಿಯಾ ಎನ್ನ ಮೀಡಿಯಾಗೆ ಎನ್ನ ವತಿಯಿಂದ ಪೂರಕವಾಯಿನ ಸ್ವಾಗತ. ಅಂಚನೆ ನನಾತ್ ಅಗಲ ಫ್ಯೂಚರ್ ಎಡ್ಡೆ ಆವಡ್ ಪನ್ಪುನ ಶುಭ ಹಾರೈಕೆನ ಹಾರೈಸವೆ.
All the best N P News Karkala. Thank you.